Hi, ನನ್ನ ಎಲ್ಲ ಯೂಟ್ಯೂಬ್ ಫ್ರೆಂಡ್ಸ್ಗೆ welcome ಹೇಳ್ತಾ ಇವತ್ತಿನ ನನ್ನ ದಿನ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಮಗನ ಮೊದಲ ದಿನ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಸದ್ಯ ಮೊದಲನೇ ದಿನ ಅಳ್ತಾ ಹೋಗ್ತಾ ಇಲ್ಲ, ಖುಷಿ ಖುಷಿಯಾಗಿ ಹೋಗ್ತಾ ಇರೋದನ್ನು ನೋಡ್ತಾ ಇದ್ದೀರಾ ಅಲ್ವಾ? ಎಲ್ಲ ಮಕ್ಕಳು ಅಳ್ತಾ ನಾನು ಹೋಗಲ್ಲ ಸ್ಕೂಲ್ಗೆ ಅಂತ ಹೇಳ್ತಾರೆ. ಆದರೆ ನಮ್ಮ ಚೋಟು ಸ್ವಲ್ಪ ಡಿಫ್ರೆಂಟು.
ಬಾಯ್ ಮಾಡು ಅಣ್ಣ. ಪಪ್ಪಾಗ ಮಾಡ.
ಪಪ್ಪನಿಗೆ ಅಣ್ಣನಿಗೆ ಬಾಯ್ ಹೇಳ್ತಾ ಮಮ್ಮಿ ಸ್ಟ್ರೈಟ್ ಲೆಫ್ಟ್ ಹೋಗೋಣ ಅಂತ ಬೈಕಲ್ಲಿ ಜಾಲಿಯಾಗಿ ಹೋಗ್ತಾ ಇದ್ದೀವಿ. ಸ್ಕೂಲ್ ಬಂತು. ಸ್ಕೂಲಲ್ಲಿ ಮುಂದೆ ಬಲೂನ್ಸ್ ಎಲ್ಲ ಕಟ್ಟಿ ಹಾಕಿ ಪಾಂಡ ಗೊಂಬೆ ಎಲ್ಲ ಇಟ್ಟಿದ್ದಾರೆ. ಫುಲ್ ಎಕ್ಸೈಟ್ ಆಗಿ ಹೋಗ್ತಿದ್ದಾರೆ. ಮೊದಲನೇ ಅವರ ಗುರುಗಳು welcome ಮಾಡ್ತಿದ್ದಾರೆ. ಖುಷಿಯಾಗಿದ್ದಾನೆ. ಸ್ವಲ್ಪ ಪಾಂಡ ನೋಡಿಬಿಟ್ಟು ನರ್ವಸ್ ಆಗಿಬಿಟ್ಟಿದ್ದಾನೆ. ಫೋಟೋ ತೆಗಿತಾ ಇದ್ದಾರೆ, ಮುಖ ಸಪ್ಪೆ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಕ್ಲಾಸ್ ರೂಮ್ ಒಳಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಎಲ್ಲ ಫ್ರೆಂಡ್ಸು ಅವನ ಮೊದಲ ಫ್ರೆಂಡ್ಸ್ ನಾವಿಲ್ಲಿ ನೋಡ್ತಿದ್ದೀವಿ. ಖುಷಿ ಖುಷಿಯಾಗಿ ಎಲ್ಲ ಮಕ್ಕಳು ಇಲ್ಲಿ ಕೂಡ ಆಟ ಆಡ್ತಿದ್ದಾರೆ. ಒಬ್ಬ ಅಂತೂ ತುಂಬಾ ತುಂಟ ಆಗಿಬಿಟ್ಟಿದ್ದಾನೆ, ತುಂಬ ತುಂಟ ಕೂಡ. ಆದರೆ ನನ್ನ ಮಗ ಸ್ವಲ್ಪ ಸೈಲೆಂಟ್ ಆಗಿದ್ದಾನೆ. ನೆಕ್ಸ್ಟ್ ಡೇ ಸ್ವಲ್ಪ ಅವನಿಗೆ ಆ ಜಾಗ ಅಡ್ಜಸ್ಟ್ ಆಗೋವರೆಗೂ ಮಾತ್ರ ಆ ಥರ ಇರ್ತಾನೆ. ಹೋಗ್ತಾ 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 ಹಿಡಿಯೋದು ಕೂಡ ಕಷ್ಟ ಆಗಬಹುದೇನೋ ಅವರ ಮ್ಯಾಮ್ಗಳಿಗೆ. ಫುಲ್ ಜಾಲಿಯಾಗಿದ್ದಾನೆ.
ನೀನ್ ಮಾಡು ಚಿನ್ನಿ, ನೀನ್ ಮಾಡು, ಹಿಂಗ್ ಮಾಡು.
ಫಸ್ಟ್ ಡೇ ರೈಮ್ಸ್ ಹೇಳ್ಕೊಟ್ಬಿಟ್ಟು ಒಂದು ಆ್ಯಕ್ಟಿವಿಟಿ ಮಾಡಿಸ್ತಾ ಇದ್ದಾರೆ. ಹ್ಯಾಂಡ್ಸ್ಗೆ ಪೇಂಟ್ ಹಾಕಿ ತಂಬನ್ನು ಪ್ರೆಸ್ ಮಾಡೋದು. ಅದರ ಸೆಂಟ್ರಲ್ಲಿ ಮದರ್ಸ್ ಎಲ್ಲ ಹಾರ್ಟ್ ಶೇಪಲ್ಲಿ ತಂಬ ಪ್ರೆಸ್ ಮಾಡೋದು. ಸೊ ಕ್ಯೂಟ್ ಆಗಿತ್ತು. ನನ್ನ ಮಗನ ಎಕ್ಸ್ಪ್ರೆಷನ್ ನೋಡ್ತಿದ್ದಾನೆ ಎಲ್ಲರದನ್ನು. ನಾನು ಕೂಡ ನನ್ನ ಮಗನ ತಂಬ್ ಪಾಮ್ ಮೇಲೆ ಹಾರ್ಟ್ ಶೇಪನ್ನು ಹಾಕಿದ್ದೀನಿ. ಎಲ್ಲ ಪೇರೆಂಟ್ಸ್ಗೂ ಅವರ ಮದರ್ಸ್ಗೆ ತಂಬನ್ನು ಹಾರ್ಟ್ ಶೇಪಲ್ಲಿ ಪ್ರೆಸ್ ಮಾಡಲಿಕ್ಕೆ ಹೇಳ್ತಿದ್ದಾರೆ. ಸೊ ಟೋಟಲಿ ಸೂಪರಾಗಿ ಫಸ್ಟ್ ಡೇನ ನನ್ನ ಮಗ ಎಂಜಾಯ್ ಮಾಡ್ತಾ ಕಳೀತಾ ಇದ್ದಾನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಫೈನಲಿ 1 ಅವರ್ ಕಂಪ್ಲೀಟಾಗಿ ಮುಗಿಸ್ಕೊಂಡು ಮನೆಗೆ ರೆಡಿ ಆಗ್ತಿದ್ದಾರೆ. ಮ್ಯಾಮ್ಗೆಲ್ಲ ಬಾಯ್ ಹೇಳ್ತಿದ್ದಾರೆ.
ಬರ್ತೀನಿ.
ಫೈನಲಿ ಆ ಒಂದು ರೂಮ್ನ ಡೆಕೋರೇಷನ್ನ ನೀವು ನೋಡ್ತಾ ಇರ್ಬೋದು. Very very cute and so beautiful.
ನಮ್ಮ ಚೋಟು ಫ್ರೆಂಡ್ಗೆ ಬಾಯ್ ಹೇಳಿಬಿಟ್ಟು ನಾವು ಮನೆ ಕಡೆಗೆ ಬರ್ತಾ ಇದ್ದೀವಿ. ಗಿಬ್ಲಿ ಆರ್ಟಿನ ಒಂದು ಝಲಕ್ ಹೇಗಿದೆ ನೋಡಿ. ನಾನು, ನನ್ನ ಮಕ್ಕಳು, ಫ್ಯಾಮಿಲಿ ಸೂಪರಾಗಿದೆ ಅಲ್ವಾ? ಮತ್ತು ನನ್ನ ಮೊದಲನೇ ಮಗನ ಸಮ್ಮರ್ ಕ್ಯಾಂಪ್ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಮೊದಲನೇ ಮಗನ ಕರ್ಕೊಂಡು ಹೋಗೋದು, ಬರೋದು, ಮತ್ತು ಇನ್ನೊಬ್ಬ ಮಗ ರೆಡಿ ಮಾಡೋದು, ಮತ್ತು ಸಮ್ಮರ್ ಕ್ಯಾಂಪಿಗೆ ಮತ್ತು ಸ್ಕೂಲಲ್ಲಿ ಹೋಗಿ ಬಿಡೋದು. ರೆಡಿ ಹಾಕಿದ್ದಾರೆ, ಇಬ್ಬರು ತರಲೆ ಮಾಡ್ತಿದ್ದಾರೆ. ಇವತ್ತೇನು ಹೇಳ್ಕೊಟ್ರು ನೋಡ್ತಾ ಹೋಗಿ.
ಬಂದ್ವಿ.
ಫೈನಲಿ ರೆಡಿ ಆದರು.
ಇವತ್ತು ಶ್ಲೋಕದಲ್ಲಿ ಸರಸ್ವತಿ ನಮಸ್ತುಭ್ಯ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧೇ ಭವತು ಮೇ ಸದಾ.
ಸ್ಲಿಪ್ಪರ್ ಹಾಕ್ತಾ ಇದ್ದಾರೆ. ತಮ್ಮನಿಗೆ ಅಣ್ಣ.
ಆಮೇಲೆ
ಫೈನಲಿ ರೆಡಿಯಾಗಿ ನಾವು ಸಮ್ಮರ್ ಕ್ಯಾಂಪ್ ಸೆಕೆಂಡ್ ಡೇನ ಸಮ್ಮರ್ ಕ್ಯಾಂಪ್ಗೆ ಹೋಗ್ತಾ ಇದ್ದೀವಿ.
ಸರಸ್ವತಿ ನಮಸ್ತುಭ್ಯ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧೇ ಭವತು ಮೇ ಸದಾ. ಅದು ಮತ್ತೆ ಇನ್ನು ಗುರು ವಿಷ್ಣು ಗುರುವೇ ದೇವ ಸರ್ವಕ ಗುರುವೇ ದೇವೋ ಮಹೇಶ್ವರ.
ಟೋಟಲಿ ಸಮ್ಮರ್ ಕ್ಯಾಂಪು ನನ್ನ ಮಗನಿಗೆ ತುಂಬ ಇಷ್ಟ ಆಗಿಬಿಟ್ಟಿದೆ. ಅಲ್ಲಿನ ಕರಾಟೆ, ಶ್ಲೋಕಗಳು, ಗೇಮ್ಸು ಪ್ರತಿಯೊಂದು ಕೂಡ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದಾನೆ.
ಅದನ್ನ ಹೇಳ್ಕೊಟ್ರು. ಮತ್ತೆ ಹೋದ್ವಿ ಅಲ್ಲಿ. ಇದು ಕರಾಟೆ ಮುಗ್ದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಬಂದ್ವಿ.
ಬಂತು ಪ್ರೆಸೆಂಟ್ ಪ್ಲೇಸ್. ನಾನು ಹೋಗ್ತೀನಿ ಅಂತ ಹೇಳಿ, ನಮ್ಮ ಸ್ಕೂಲ್ ಇದು, ನಾನು ಹೋಗ್ತೀನಿ ಅಂತ ಹೇಳಿ ನನ್ನ ಮಗ ಹಠ ಮಾಡ್ತಾ ಇದ್ದಾನೆ, ನಾನು ಒಳಗೆ ಹೋಗಬೇಕು ಅಂತ.
ಗೇಮ್ ಆಡಿಸ್ತೀವಿ. ಹಾಂ, ಇವತ್ತು ಗೇಮ್ಸು ನಾನು ಹೋಗಿದ್ವಿ ಅಲ್ಲಿ. ಇವತ್ತು ಡೇ ಸೆಕೆಂಡು ಲೀಸ್ಟ್ ಇಷ್ಟು.
ಇಬ್ಬರು ತರಲೆ ಅಂದರೆ ತರಲೆ. ಫೈನಲಿ ಎರಡನೇ ದಿನದ ಸಮ್ಮರ್ ಕ್ಯಾಂಪಿನ ಒಳಗೆ ಹೋಗ್ತಾ ಇದ್ದಾನೆ ನನ್ನ ಮಗ. ಫುಲ್ ಖುಷಿಯಾಗಿದ್ದಾರೆ. ಬಾಯ್ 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 ಹೇಳ್ತಿದ್ದಾರೆ. ಮ್ಯಾಮ್ ಕೂಡ ಹೇಳ್ತಾ ಇದ್ದಾರೆ. ಸೂಪರ್.